ಲಕ್ಷ್ಮಿ ಹೆಬ್ಬಾಳ್ಕರ್ಗೆ ಧಿಕ್ಕಾರ, ಧಿಕ್ಕಾರ, ತೊಲಗಲಿ, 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 ತೊಲಗಲಿ. ಗುಂಡಾಗಿರಿ ಮಾಡ್ತಿರುವ ರಾಜ್ಯ ಸರ್ಕಾರಕ್ಕೆ, ಗುಂಡಾಗಿರಿ ಮಾಡ್ತಿರುವ ರಾಜ್ಯ ಸರ್ಕಾರಕ್ಕೆ.
ಪ್ರಭುತ್ವ ಕಗ್ಗೊಲೆ ಮಾಡ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಪ್ರಜಾಪ್ರಭುತ್ವ ಕಗ್ಗೊಲೆ ಮಾಡ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಜನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಸರ್ವಾಧಿಕಾರಿ ಸಿದ್ದರಾಮಯ್ಯಗೆ, ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ಗೆ ತೊಲಗಲೇ ತೊಲಗಲೇ, ಬೇಕೇ ಬೇಕು, ಬೇಕೇ ಬೇಕು,
ಅಂಬೇಡ್ಕರ್ ವಿರೋಧಿಸುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಅಂಬೇಡ್ಕರ್ ಅನ್ನು ವಿರೋಧಿಸುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಅಂಬೇಡ್ಕರ್ ಅನ್ನು ಅವಮಾನಿಸುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಅಂಬೇಡ್ಕರ್ ಅನ್ನು ಅವಮಾನಿಸುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ,
ಗೂಂಡಾಗಿರಿ ಕಾಂಗ್ರೆಸ್ ಸರ್ಕಾರಕ್ಕೆ, ಗೂಂಡಾಗಿರಿ ಕಾಂಗ್ರೆಸ್ ಸರ್ಕಾರಕ್ಕೆ, ಪೊಲೀಸರನ್ನು ಚೂ ಬಿಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಪೊಲೀಸರನ್ನು ಕೈಗೊಂಬೆ ಮಾಡಿಕೊಂಡಿರುವ ಕಾಂಗ್ರೆಸ್ ಸರ್ಕಾರಕ್ಕೆ.
ಬರಲಿ, ತೊಲಗಲೇ ತೊಲಗಲೇ, ತೊಲಗಲೇ ತೊಲಗಲೇ. ಗುಂಡಾಗಿರಿ ಕಾಂಗ್ರೆಸ್ ಸರ್ಕಾರಕ್ಕೆ, ಗುಂಡಾಗಿರಿ ಪೋಷಿಸುತ್ತಿರುವ ಸಿದ್ದರಾಮಯ್ಯನವರಿಗೆ, ಗುಂಡಾಗಿರಿ ಡಿ ಕೆ ಶಿವಕುಮಾರ್ಗೆ ಬೇಕೇ ಬೇಕು, ಬೇಕೇ ಬೇಕು, ಉಳಿಯಲಿ ಉಳಿಯಲಿ, ಉಳಿಯಲಿ.
ಭಾರತೀಯ ಜನತಾ ಪಾರ್ಟಿ ಹಾಸನ ಜಿಲ್ಲಾ ವತಿಯಿಂದ ಧರಣಿಯನ್ನು ಕೂತಿದ್ದೇವೆ. ಕಾಂಗ್ರೆಸ್ ಸರ್ಕಾರ ಈಗಾಗಲೇ ನೋಡಿದಾಗೆ ಕಳೆದ ಎರಡು ವರ್ಷದಿಂದ ಜನಗಳ ಹಕ್ಕನ್ನು ಹೊಯ್ಯುತ್ತಾ ಈಗ ಈಗಾಗಲೇ ಜನಪ್ರತಿನಿಧಿಗಳ ಹಕ್ಕನ್ನು ಸಹ ಕಿತ್ತುಕೊಂಡಿದ್ದಾರೆ. ನಿನ್ನೆ ನಡೆದಂಥ ಬೆಳಗಾಂ ಸ ಸದನದಲ್ಲಿ ಕಲ್ಲೋಲ ಕಲ್ಲೋಲಾಗಿ ನಮ್ಮ ಸಿ ಟಿ ರವಿ ಮೇಲೆ ಹಲ್ಲೆ ಮಾಡಿ ಅದನ್ನು ಸಹ ಸರ್ಕಾರ ಯಾವುದೇ ಸ ಪೊಲೀಸವರು ಅದನ್ನು ವಿಚಾರಣೆ ಮಾಡದೆ ಏಕಾಏಕಿ ಯಾವುದೋ ಒಂದು ದುರುದ್ದೇಶದಿಂದ ಸಿ ಟಿ ರವಿಯವರನ್ನ ರಾತ್ರಾತ್ರಿ ಬಂಧನ ಮಾಡಿದ್ದಾರೆ. ಈಗಾಗಲೇ ನಾವೆಲ್ಲ ಮಾಧ್ಯಮ ಮುಖಾಂತರ ನೋಡಿರ್ಬೋದು, ಅವರನ್ನ ಎಲ್ಲೆಲ್ಲೋ ಕರೆದುಕೊಂಡು ಜೀಪಲ್ಲಿ ಕರ್ಕೊಂಡು ಹೋಗಿ ಅವರನ್ನ ಯಾವುದೇ ಒಂದು ಚಿಕಿತ್ಸೆ ಮಾಡದೆ ವಿನಾಕಾರಣ ಚಿತ್ರಹಿಂಸೆ ಕೊಟ್ಟು ಅವರನ್ನ ಇವತ್ತು ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿದ್ದಾರೆ. ನಾವು ತಿಳ್ಕೋಬೇಕು ಜನಗಳೇ, ಈ ದಿನ ಸರ್ಕಾರ, ಕರ್ನಾಟಕ ಸರ್ಕಾರ ಯಾವುದೇ ಒಂದು ಜನಗಳ ಹಕ್ಕುಗಳನ್ನು ಮಂಡಿಸದಿರುವಂಥ, ಅದನ್ನ ತ್ಯಜಿಸುವಂತ ಮಾಡುವಂಥ ಈ ಸರ್ಕಾರ ಗುಂಡಾಗಿರಿಯಾಗಿ ವರ್ತಿಸದೆ, ಸಿದ್ದರಾಮಯ್ಯವರು ಈಗಾಗಲೇ ಹಲವಾರು ಹಗರಣಗಳು ಮಾಡಿದಿರ, ಅಭಿವೃದ್ಧಿಯಲ್ಲಿ ಶೂನ್ಯ ಆಗಿದ್ದೀರ. ಆದ್ರೆ ಈ ರೀತಿ ಮಾಡಿ ಜನಗಳ ಮನಸ್ಸನ್ನು ಡೈವರ್ಟ್ ಮಾಡ್ತಿದ್ದಾರೆ. ಯಾಕೆಂದ್ರೆ ಅಭಿವೃದ್ಧಿ ಶೂನ್ಯ ಆಗಿದೆ, ಯಾವುದೇ ಒಂದು ಕಚೇರಿ ಕೆಲಸ ಆಗ್ತಿಲ್ಲ. ಆದ್ರೆ ಈ ರೀತಿ ಮಾಡಿರೋದ್ರಿಂದ ಗುಂಡಾಗಿರಿ ಮಾಡೋ ಮುಖಾಂತರ ಮೂಡ ಹಗರಣ ಮುಚ್ಚು ಇರ್ಬೋದು ಅಥವಾ ಹಲವಾರು ಈಗ ವಾಲ್ಮೀಕಿ ಹಗರಣ ಇರ್ಬೋದು, ಎಲ್ಲ ಕಳೆದು ಹೋದಂಗಾಗಿದೆ. ಯಾಕೆಂದ್ರೆ ಈ ರೀತಿಯ ಹಿಂಸೆ, ಚಿತ್ರ ಚಿತ್ರಹಿಂಸೆ ಕೊಡುವಾಗ ಜನಗಳ ಮನಸ್ಸು ಬೇರೆ ಕಡೆ ಡೈವ್ ಆಗುತ್ತೆ. ಡೈವರ್ಟ್ ಆದಾಗ ಇವರು ಜನಗಳು ಡೈವರ್ಟ್ ಆಗ್ತಾರೆ. ಅದರಿಂದ ಇವತ್ತು ಇಡೀ ರಾಜ್ಯಾದ್ಯಂತ ಸಿ ಟಿ ರವಿಯವರೊಬ್ಬ ನಮ್ಮ ರಾಜ್ಯ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಆಗಿದ್ರು, ಮಾಜಿ ಸಚಿವರಾಗಿದ್ರು, ಈಗ ಹಾಲಿ ವಿಧಾನ ಪರಿಷತ್ ಸದಸ್ಯರಿದ್ದಾರೆ, ಅವ್ರನ್ನ ಸಹ ಬಂಧನ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಜನಗಳ, ನಮ್ಮಂತವರ ಜನಸಾಮಾನ್ಯರ ಪಾಡೇನು? ಯಾಕೆಂದ್ರೆ ಇಂಥ ಜನಪ್ರತಿನಿಧಿಗಳನ್ನೇ ಬಂಧನ ಮಾಡಿ ಇಂಥವ್ರ ಇಂಥವರ ಮೇಲೆ ಗುಂಡಾಗಿರಿ ಮಾಡಿದಾಗ ಮುಂದಿನ ದಿನಗಳಲ್ಲಿ ಸರ್ಕಾರ ನಮ್ಮ ಕರ್ನಾಟಕದಲ್ಲಿ ಹೇಗೆ ನಾವು ಜೀವನ ಮಾಡುವಂತ ಒಂದು ಕಷ್ಟವನ್ನ ನೆನೆಸ್ಕೋಬೇಕಾದ್ರೆ, ಅದೇ ರೀತಿ ನಮ್ಮ ರಾಹುಲ್ ಗಾಂಧಿ, ಕಾಂಗ್ರೆಸ್ ಸರ್ಕಾರನ ವಿರೋಧ ಪಕ್ಷ ನಾಯಕರಾದ ರಾಹುಲ್ ಗಾಂಧಿ ಅವರು ಯಾರು ಒಬ್ಬ ಹಿರಿಯ ಮುಸ್ ಒಬ್ಬ ನಮ್ಮ ಸಂಸದರ ಮೇಲೆ ಹಲ್ಲೆ ಮಾಡಿದ್ದಾರೆ. ಹಲ್ಲೆ ಮಾಡಿ ಅದ್ರ ಬಗ್ಗೆ ಕೀಳಚ್ಚು ಕಂಚತ್ತಾದವರು ಅವರಿಗೆ ಒಂತಾದ್ರೂ ಮನಸ್ಸು ಬರದೆ ಸೀದಾ ಅಘೋರವಾಗಿ ನಡ್ಕೊಂಡು ಹೋಗಿದ್ದಾರೆ. ಯಾಕೆಂದ್ರೆ ಈ ಕಾಂಗ್ರೆಸ್ ಸರ್ಕಾರ ಮಾಡುವಂತ ಹಲ್ಲೆ ಹಲ್ಲೆ ಇರ್ಬೋದು ಅಥವಾ ನರ್ತನಗಳಿರ್ಬೋದು, ನಾವು ನೋಡ್ಬೋದು ಜನಗಳಲ್ಲಿ. ಯಾಕೆಂದ್ರೆ ಎಲ್ರಿಗೂ ಬೇಸತ್ತೋಗಿದೆ. ಈ ಸರ್ಕಾರವನ್ನ ಈಗ ಕೂಡಲೇ ರಾಜ್ಯಪಾಲ ವಜಾ ಮಾಡಬೇಕು, ಈ ಶಾಂತಿಯನ್ನ ಕಾಪಾಡಬೇಕು. ಯಾಕಂದ್ರೆ ಕರ್ನಾಟಕ ರಾಜ್ಯ ನಾವು ಶಾಂತಿ ಇರುವಂತ ರಾಜ್ಯ. ಅದರಿಂದ ದಯವಿಟ್ಟು ಈ ರೀತಿಯ ಗುಂಡಾಗಿರಿ ಇರ್ಬೋದು, ವರ್ತನೆ ಇರ್ಬೋದು, ಯಾವುದು ನಡೆಯಲ್ಲ. ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ತಕ್ಕ ಉತ್ತರ ಜನಗಳು ಕೊಡ್ತಾರೆ. ಅದೇ ರೀತಿ ಇಡೀ ರಾಜ್ಯಾದ್ಯಂತ ಭಾರತೀಯ ಜನತಾ ಪಾರ್ಟಿಯಿಂದ ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳುತ್ತಾ, ಈ ಹಾಸನದಲ್ಲೂ ಸಹ ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ಏನಾದರೂ ಸರ್ಕಾರ ಏನಾದರೂ ಕ್ರಮ ತಗೊಂಡಿದ್ದಲ್ಲಿ ಇಡೀ ಹಾಸನವನ್ನು ಬಂದ್ ಮಾಡಿ ಮುಖಾಂತರ ಇಲ್ಲಿ ನಾವೆಲ್ಲ ಭಾರತೀಯ ಜನತಾ ಪಾರ್ಟಿಗಳು, ನಾವೆಲ್ಲ ನಮ್ಮ ನಾಯಕರ ಪರ ಇದ್ದೀವಿ ಅಂತ ಹೇಳ್ಕೊಂತ ಮಾತನ್ನ ಹೇಳ್ತೇನೆ. ಜೈ ಹಿಂದ್.